ನಮಸ್ಕಾರ. ನಾವು ಲಾಸ್ಟ್ ವಿಡಿಯೋದಲ್ಲಿ ಜನರಲ್ ವೋಚರಲ್ಲಿ ಅಡ್ಜಸ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡ್ವಿ. ಇವತ್ತು ನಾವು ಜೆ ವಿ ಬಗ್ಗೆ ತಿಳ್ಕೊಳ್ಳೋಣ. ಅಡ್ಜಸ್ಟ್ಮೆಂಟಲ್ಲಿ ನಾವು ಮೆಂಬರ್ ನೇಮ್ ಅಥವಾ ಎಸ್ ಜಿ ನೇಮ್ನ ಚೇಂಜ್ ಮಾಡ್ಬೋದಾಗತ್ತೆ. ಜೆ ವಿಗೆ ಬಂದರೆ ನಾವು ಯಾವುದಾದ್ರೂ ಹೆಡ್ಸ್ ಮಿಸ್ ಆಗಿದ್ದರೆ ಹೆಡ್ಸ್ನ ಕೂಡ ಚೇಂಜ್ ಮಾಡ್ಬೋದಾಗತ್ತೆ. ಮೊದಲಿಗೆ ನಾವು ಜೆ ವಿ ಡೇಟ್ನ ಸೆಲೆಕ್ಟ್ ಮಾಡೋಣ. ಯಾವತ್ತು ನಾವು ಜನರಲ್ ವೋಚರ್ ಪಾಸ್ ಮಾಡ್ತಿದ್ದೀವಿ ಆ ಡೇಟ್ನ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಆ ಮೀಟಿಂಗ್ ಡೇಟ್, ಜೆ ವಿ ಡೇಟ್ನ ಸೆಲೆಕ್ಟ್ ಮಾಡಿ ಡೆಬಿಟ್ ಮತ್ತು ಕ್ರೆಡಿಟ್ ರೋನ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಇನ್ಸರ್ಟ್ ಮಾಡಿ ಕ್ಲಿಕ್ ಮಾಡಿ ಇನ್ಸರ್ಟ್ ಮಾಡ್ಕೋಬೇಕಾಗತ್ತೆ. ಡೆಬಿಟ್ ರೋ ಮತ್ತು ಕ್ರೆಡಿಟ್ ರೋ ಎರಡೂ ಇನ್ಸರ್ಟ್ ಮಾಡ್ಕೋಬೇಕಾಗತ್ತೆ. Next please select head account ಅಂತ. ಲೈಕ್ ನಾನಿಲ್ಲಿ ಸಸ್ಪೆನ್ಸ್ ಅಕೌಂಟಲ್ಲಿರೋ ಅಂಥ ಅಮೌಂಟ್ನ ತೆಗೆದು ನಾನು ಸಸ್ಪೆ ಇನ್ಕಮ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಅದು ಲಾಸ್ಟ್ ಟೈಮ್ ಗೊತ್ತಿರಲಿಲ್ಲ ಅದು ಇನ್ಕಮ್ ಅಂತೇಳಿ ನಾನು ಸಸ್ಪೆನ್ಸ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೆ. ಈಗ ನಾನು ಅದನ್ನು ಇನ್ಕಮ್ ಅಂತ ಗೊತ್ತಾಗಿದೆ. ಸೊ ಈ ಮೀಟಿಂಗಲ್ಲಿ ನಾನು ಇನ್ಕಮ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸಸ್ಪೆನ್ಸ್ ಅಕೌಂಟ್ ಬಂದು ನಮಗೆ ಫಿಕ್ಸೆಡ್ ಅಸೆಟಲ್ಲಿ ಆ್ಯಡ್ ಆಗಿದೆ. ಸೊ ಫಿಕ್ಸೆಡ್ ಅಸೆಟ್ ಸೆಲೆಕ್ಟ್ ಮಾಡಿ ಇಲ್ಲಿ ಸಸ್ಪೆನ್ಸ್ ಅಕೌಂಟ್ನ ಸೆಲೆಕ್ಟ್ ಮಾಡಿ ಅಮೌಂಟು ಎಷ್ಟು ಅಮೌಂಟ್ನ ನಾವು ಟ್ರಾನ್ಸ್ಫರ್ ಮಾಡಬೇಕು ಆ ಅಮೌಂಟ್ನ ನಾವಿಲ್ಲಿ ಎಂಟ್ರಿ ಮಾಡ್ತೀವಿ. ಆಮೇಲೆ ಯಾವ ಹೆಡ್ಡಿಗೆ ಸೆಲೆಕ್ಟ್ ಮಾಡಬೇಕು ಅಂತ, ಲೈಕ್ ನಾನು ಇನ್ಕಮ್ ಆಪ್ಷನ್ಗೆ ಸೆಲೆಕ್ಟ್ ಮಾಡ್ತಿದ್ದೀನಿ. ಸೊ ಇನ್ಕಮ್ ಅಂತ ಹಾಕಿ ಸಬ್ ಹೆಡ್ ಕೂಡ ಯಾವುದು ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಮೆಂಬರ್ಶಿಪ್ ಫೀ ಸೆಲೆಕ್ಟ್ ಮಾಡಿ ಅಮೌಂಟ್ನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ಅಲ್ಲಿ ನಾವು ಜೆ ವಿನ ಪಾಸ್ ಮಾಡಿದ್ದೀವಿ. ಈಗ ನಾವು ಸಸ್ಪೆನ್ಸ್ ಅಕೌಂಟಲ್ಲಿದ್ದಂಥ ಅಮೌಂಟ್ನ ಮೆಂಬರ್ಶಿಪ್ ಫೀ ಇನ್ಕಮ್ಗೆ ಆ್ಯಡ್ ಮಾಡಿದ್ದೀವಿ. ಇದೇ ಥರ ಯಾವುದೇ ಹೆಚ್ಚು ಮಿಸ್ಟೇಕ್ ಆಗಿದ್ದರೂ ಅದನ್ನು ನಾವಿಲ್ಲಿ ಚೇಂಜಸ್ ಮಾಡ್ಬೋದಾಗುತ್ತೆ. ಧನ್ಯವಾದಗಳು.